ಅತ್ತೇರ ತೋರಿ, ಅವರ ತಗೋರಿ ನಾಷ್ಟನ. ನೀಲ ನಾಷ್ಟ ಹಾಕಿತ್ತೇನು ಬಾರವ್ವ. ಸೀರೆ ಉಟ್ಕೊಳತ್ತಿದ್ಲೇನ ಕಮಲಾಕಿ, ನೀ ತಗೋ ಬರ್ತಂದ ತಿಂತ ಹಾಕಿ. ಇರ್ಲಿ ತಡ್ರಿ, ಅವರ ಒಬ್ಬೇಕೆ ಹಾಕಳಕಿನೂ ಬರ್ಲಿ ರೀ, ಮಾಡ್ತೀವಿ ಅಕ್ಕಿ ಬಂದ್ಮ್ಯಾಗ. ನೀವು ತೋರಿ. ಬನ್ನೆಕ್ಕ, ಸೀರೆ ಉಟ್ಕೊಂಡೇನು ಬನ್ನೆ, ತಲೆ ಬೆಚ್ಕೊಳಕತ್ತೇನಕ್ಕ, ಬನ್ನಿ ಬನ್ನಿ. ಬಾವಾ ನಿಲ್ಲ ತಗೋ ಬಾ, ಆರ್ತಾವು ಚುಮ್ಮರಿ. ಹ್ಞೂ ಅಕ್ಕ ತಗೋರಿ ಅತ್ತೇರ, ಅವರ ತೋರಿ. ತೋನಿಲ್ಲ ತಿನ್ನ, ಆರ್ತಾವು ತೋರ್ಸಿ ಚುಮ್ಮರಿ, ಆರಿದ ರುಚಿ ಆಗುದಿಲ್ಲವ ತಿನ್ನ. ಅದಕ್ಕೆ ಕರೆದ್ ನಾನು ಮತ್ತೆ ಹಿಂದಗಡೆ ತಯಾರಾಗೋಲ್ಲಕ್ಕಂತೇಳಿ. ಇಲ್ಲಕ್ಕ ಬಸ್ಸಿಗೆ ಹೊತ್ತಾಕತ್ತಂತೇಳಿ ನಾನು ಸೀರೆ ಉಟ್ಕೊಂಡು ನಾಷ್ಟ ಮಾಡಿದ್ರತ್ತಂತೇಳಿ ತಯಾರಾಗತ್ತಿದ್ನಕ್ಕ. ಇದು ಸರ ಜ್ವಾಕಿ ನೋಡುವ, ಬಸ್ ಅದು ಗದ್ಲಿರ್ತಾವು, ಹುಷಾರ್ ನೋಡು. ಹ್ಞೂ ರೀ ಅತ್ತೇರ, ವೈತಿದ್ದಿಲ್ಲ ಅತ್ತೇರ ನಮ್ಮ ಪೈಕಿ ಯಾರ್ದು. ಮತ್ತು ಮನೆ ಓಪ್ನಿಂಗ್ ಐತಲ್ರಿ, ಮೊನ್ನೆ ಅವ್ರು ಇದನ್ನ ಕಾರ್ಡ್ ಕೊಟ್ಟು ಹೋಗಿದ್ರಲ್ರಿ ಮನೆ ಓಪ್ನಿಂಗಿಂದ, ಹಾಗಾಗಿ ಮತ್ತು ಹಂಗೆ ಹಂಗೆ ಹೋಗೋದು ಬಿಡ, ಹಾಕೊಂಡು ಹೋದ್ರ ಆಕತ್ತಂತಂದು ತೊಗೊಂಡಿರಿ ಅತ್ತೇರ. ಹೌದು ನೋಡ ನೀಲ, ನೆನಪ ಇದ್ ನೋಡು, ಅವ್ರ ಮನೆ ಓಪ್ನಿಂಗಿನ ಮೊನ್ನೆ ಕೊಟ್ಟು ಹೋಗಿದ್ರು ಬಂದು. ನೀವು ಹೋಯ್ ಬಾರ್ವಾ, ಮತ್ತು ನಮಗೂ ದೂರ ದಾರಿ, ಎಲ್ಲಿ ಹೊಳಮಳ ಅಡ್ಡಾಡಕ್ ಆಗೋದಿಲ್ಲ, ಬಂದ್ರೆ ಶರಣು ಬರ್ತಾನ ನೋಡೋಣಂತ ಕಳಿಸ್ಕೊಡ್ತೇನೆ ನಾನು ಅವತ್ತು. ಇದು ಓಪ್ನಿಂಗ್ ಅದು ಮುಗಿಸ್ಕೊಂಡ ಬಾ, ಮತ್ತು ಹೊಳಮಳ ಅಡ್ಡಾಡಕ್ ಅಂಕರ ಆಗೋದಿಲ್ಲ. ಹ್ಞೂ ರೀ ಅತ್ತೇರ, ಒಮ್ಮೆ ಯಾಕತ್ತೆ ಓಪ್ನಿಂಗ್ ಅದು ಮುಗಿಸ್ಕೊಂಡು ಮುಂದೆ ವಾರದಾಗ ಐತ್ರಿ, ಮುಗಿಸ್ಕೊಂಡು ಬರ್ತೇನೆ ಹೇಳ್ರಿ ಅತ್ತೇರ. ಸೀರೆ ಅದು ಚಲೋ ಇಟ್ಕೋವ ಅಂತ, ಓಪ್ನಿಂಗ್ ಅದ ಐತಂತಿ, ಚಲೋ ಅದು ಇಟ್ಕೋ, ರೇಷ್ಮೆ ಸೀರೆ ಇಟ್ಕೋ ಒಂದು ಉಡಿ ಅಂತವತ್ತು. ಹ್ಞೂ ಅಕ್ಕ, ನಿಂದ ನಂದು ಒಂದು ಸೀರೆ ಜೋಡಿ ಮ್ಯಾಗಿತ್ತಲ್ಲಕ್ಕ, ಅಂತದ ತೊಗೊಂಡೇನಕ್ಕ. ನಮ್ಮ ಅಂತಂಬ್ರದಂದ್ರೆ ನಮ್ಮ ನೆಗೆನ್ ಯಾರ್ದಾರಿ ಅಕ್ಕಾರ, ನಮ್ಮ ಮೂರು ಬಂದ್ರಿ, ನಾವು ಮೂರನೇ ದಾರಿ, ಅವ್ರು ಬ್ಯಾರೆ ಹೋಗ್ಯಾರ್ರಿ. ನೀವು ಯಾವಾಗಾರ ಬರ್ತೀರಿ, ಬಂದಿರ್ತಾರ್ರಿ, ಬೆಟ್ಟಾಗಿರ್ತಾರ, ನಿಮಗೆ ದ್ಯಾಸ್ ಇರಕಿಲ್ರಿ. ಹ್ಞೂ ದ್ಯಾಸ್ ಇರುದಿಲ್ಲ, ಯಾವಾಗಾರ ಅವ್ನು ಬೆಟ್ಟ ಹಾಕಾರ. ನೀಲ ಚಾ ಕುಡಿ, ಹಾಗೆ ಸೋಸ್ ಕೊಡ್ತೇನೆ. ಮತ್ತೆ ಏನಾರ ಇಟ್ಕೊಳ್ಳೋದಿದ್ರೆ ಇಟ್ಕೋ. ಎಲಿ ಹರಿದಿಟ್ಟೇನಿ, ಹಿತ್ತಲ್ ನಾನು ತೊಳೆದಿಟ್ಟೇನಿ, ಕರಿಬೇವು ಹರಿದಿಟ್ಟೇನಿ ನೋಡು, ತೊಳೆದಿಟ್ಟೇನಿ, ಚೀಲಕ್ಕೆ ಇಟ್ಕೋಬೇಕು ನೋಡ್ವಾ. ಏ ಹೌದನಕ್ಕ, ನಾನು ಹರ್ಕೋಬೇಕಂತ ಮಾಡಿದ್ನೆ, ಚಲೋ ಆತ್ ಬಿಡಕ. ನೀನು ನಾವು ಅಂದ್ಲೆ ಅಂತ ಗಮ ಗಮ ಅಂತತೆ ಕರಿಬೇವು, ಹೋಗು ದೊಟ್ಟ ಮುರ್ಕೋ ತೊಗೊಂಡ್ ಹೋಗೋಣ ನಾತಿದ್ಲೆ, ಚಲೋ ಆತ್ ಬಿಡಕ ಹರಿದಿಟ್ಟಿದ್ದು. ಇಲ್ಲಿನೂ ಹರಿದಿಟ್ಟೆ ನೋಡು, ವೈ ಪೂಜೆಗೆ ಅದು ಬರ್ತಾವು. ನಮ್ಮ ಜಗ್ಗ ಹಾಕೊಂತನಕ ಎಲಿ ಬೇಕು ನೋಡಕ್ಕ ಅವ್ರಿಗೆ. ಹೌದನ, ಅದಾವ ನೋಡುವ ವೈ. ಅತ್ತೇರ ಚಾ ತೋರಿ, ಅವರ ತೋರಿ. ನೀಲ ನೀನು ತಗೋವ, ಬಡ ಬಡ ಚಾ ಕುಡೀರಿ, ಮತ್ತೆ ಬಸ್ಸಿಗೆ ಹೊತ್ತಾಕತಿ. ನಾಲ್ಕು ಎಷ್ಟು ದೌಡ್ ಎದ್ರು ಮತ್ತು ಬಸ್ಸಿನ ಹೊತ್ತ ಆತ್ ನೋಡು. ಹಂಗಾಕತ್ ಬಿಡೇವ ಅದು. ಎಲ್ಲ ಇಟ್ಕೊಂಡಿಲ್ಲ ಅರ್ಬಿ ಅದು ಇಟ್ಕೋ, ಮತ್ತು ಚುಮ್ಮರಿ ಮತ್ತು ಇದನ್ನ ಉಂಡಿ ಕಟ್ಟಿದ್ದು ಇಟ್ಕೊಂಡಿಲ್ವಾ ಚೀಲ, ಅದೊಂದು ಬೇರೆನ ಇಟ್ಕೊಂಡ್ಬಿಡು, ಅರ್ಬ್ಯಾಗ ಇದಾಗುದಿಲ್ಲ. ಇಲ್ಲಕ್ಕ, ಬಿಳೇದ ಚೀಲಾಗ ಇಟ್ಕೊಂಡು ಹೇಳಕ್ಕ, ಅರ್ಬಿ ಬೇರೆ ಇಟ್ಕೊಂಡೆ ಹೇಳಕ್ಕ. ಬಸ್ನ್ಯಾಗ ಹುಷಾರ್ ನೋಡುವ, ಜಗ್ಗದ್ಲಿರ್ತತಿ, ನೋಡಿ ಇದನ್ನ ಮಾಡ್ರಿ. ಏನು ಜ್ವಾಕಿ ನೋಡು ಪರ್ಸದು. ಹ್ಞೂ ಅಕ್ಕ, ಇಲ್ಲ ಅಕ್ಕ, ಸಾವಕಾಶ ಹೋಕ್ಕಿವಕ್ಕ. ನೀಲ ಎರಡು ಲೀಟ್ರಿಂದ ಬಾಟ್ಲಿ ತುಂಬ್ಕೊ, ಬಸ್ ಅಲ್ಲಿ ಇಲ್ಲಿ ಅಲ್ಲಿ ತರ್ಬತಾವ, ಸುಮ್ಮನೆ ಎಲ್ಲಿ ಇಳಿದು ಹತ್ತು ಮಾಡ್ತಿ. ಕುಡಿ ನೀರು ತಗೋವ, ಯಾಕಂದ್ರೆ ಕೆಟ್ಟ ಬಿಸಿಲು ನೀರಡ್ಸಕತಿ. ಒಂದು ಎರಡು ಲೀಟ್ರಿನ ಬಾಟ್ಲಿ ತುಂಬ್ಕೊಂಡ ಬಿಡು. ಹ್ಞೂ ಅಕ್ಕ, ತುಂಬಿಟ್ಟೇನಕ್ಕ, ಚೀಲಾಗ ಇಟ್ಕೋತೇನಕ್ಕ. ಆಮೇಲೆ ಕುಕ್ಮ ಹಚ್ವ. ಹ್ಞೂ ರೀ ಅತ್ತರ, ಅಲ್ಲೇ ಪರ್ಸಲ್ಯಾಗ ಹಚ್ತೇನೆ ರೀ. ಹ್ಞೂ ನಡಿ, ಇದು ಸೀರೆ ಇಟ್ಟೆ ನೋಡು ಪತ್ಲಾ, ಅದನ್ನು ಕೊಡುವ ಅವ್ರಿಗೆ ಕುಕ್ಮ, ಅರ್ಶಿನ ಕುಕ್ಮ ಕೊಟ್ಟು ಕೈಯಾಗ ಸೀರೆ ಕೊಡ್ಕಮ್ಲ. ತೇರಿ ಈಗ ಎದಕ್ಕೆ ರೀ? ಏನು ಬೇಡ ಅಲ್ರಿ, ಈಗ ಹಂಗೆ ಬಂದಾಳಕಿ ಲಗ್ನಕ್ಕಂತ ಬಂದು ಎದಕ್ಕೆ ಮತ್ತೇನಾರು ಇದ್ದ ಬರ್ತಾಳ, ಒಂದು ಜಂಪರ್ ಪೀಸ್ ಅಷ್ಟು ಕೊಡಕ್ಕ ನೀನು. ಏ ಮ ಬಾ ದಿನಕ್ಕೆ ಬಂದಾರ, ಹಂಗೆ ಒಲ್ಲೆ ಅನ್ಬಾರ್ದವ, ಸುಮ್ಕಿರ ನೀನು. ಪಾಪ ಅವರು ಬಾ ದಿನದ ಮ್ಯಾಗ ಆತ್ ಬಂದಾರ, ಪತ್ಲಾ ಕೊಡುವ ಒಂದು ಚಲೋದಿಟ್ಟೇನು ನೋಡು ಕಮಲ, ಇದ್ದಂತ ಕೊಟ್ಟೆ ನೋಡುವ ನೀಲ. ಮತ್ತು ನಾನು ಮನ್ಯಾಗ ಅವರು ಬರೋದು ಗೊತ್ತಿದ್ದಿದ್ದಿಲ್ಲ, ಬರೋದು ಗೊತ್ತಿದ್ರೆ ತರಿಸಿ ರೆಡಾಕ್ ಬರ್ತಿತ್ತು.
ಏ ಇಲ್ಲ ಅಡ್ರಿ ಅತ್ಯಾರ, ಮನ್ಯಾನ ಉಪಾತ ಚಲೋನ ಅದಾವು, ಜಂಪರ್ ಪೀಸ್ ಕೊಟ್ಟಿದ್ರ ಹಾಕಿತ್ರಿ. ಇಲ್ಲ ಬಾ ದಿನ ಬಂದಾರ ಅವ್ರ ಏನು ಹಗ್ಲ ಮಗ್ಲ ಬರ್ತಾರ. ನೀವು ಹೋಗು, ಇದನ್ನ ಚೀಲ ಪಲ ಹೊರಗಿಡು, ಅವ್ರಿಗೆ ಕುಂಕುಮ ಅರ್ಶಿನ ಕುಂಕುಮ ಕೊಟ್ಟು ಇದನ್ನ ಮಾಡ್ತೇನೆ, ಸೀರೆ ಅದಕ್ಕೆ ಕೈಯಾಗ ಕೊಡ್ತೇನೆ, ಹೊತ್ತಾಕತ್ ಮತ್ತೆ. ಅಕ್ಕ ಇಲ್ಲ, ಇದನ್ನ ಅಬಾಲಿ ಕಟ್ಟಿಟ್ಟೆ ನೋಡು, ಎರಡು ಇದನ್ನ ಮಾಡೇನಿ, ಮಾಲಿ ಮಾಡೇನಿ, ನಿನಗೊಂದು ಇಟ್ಕೋ, ಅವ್ರಿಗೆ ಒಂದು ಕೊಡು. ಊರಿಗೆ ಹೊಂಟಿದ್ರಲ್ಲ, ಕಟ್ಟಿಟ್ಟಿದ್ ನೀವು ಮುಂಜಾನೆ. ಹೌದನ? ಕೈಯಲ್ಲಿ ಐತಕ್ಕ? ಟಾಕೆ ಕಟ್ಟಿ ಮ್ಯಾಗಿಟ್ಟೆ ನೋಡ್ಬಾ. ಹ್ಞೂ ಅಕ್ಕ, ಇಟ್ಕೋತೇನಕ್ಕ. ಬರ್ರಿ ಅತ್ತೀರ. ಹ್ಞೂ ನಡಿ ಬನ್ನಿ. ಹ್ಞೂ ಬರ್ರಿ ಅವರ ಮತ್ತೆ. ಹ್ಞೂ ಕಮಲ, ಬರ್ತೇವಿ, ನೀವು ಬರ್ರಿ. ಹ್ಞೂ ರೀ, ಬರ್ತೇವ್ರಿ. ಬರ ತಗೋರಿ. ಎದಕ್ಕೆ ಬಾ ಕಮಲ, ನಾ ಎದಕ್ಕೆ ಬಂದೇನಿ? ಲಗ್ನಕ್ಕೆ ಬಂದೆ ಆಕಿನ ಕರ್ಕೊಂಡು ಹೋಗಕ್ಕಂತ ಉಳದ್ ನೀವು ಬೇಡ, ಒಂದು ಜಂಪರ್ ಪೀಸ್ ಕೊಡು ಏನು. ಆ ದಿನಕ್ಕೆ ಬಂದಿರಿ, ಹಂಗೆ ಹೋಗ್ಬೇಡ್ರಿ, ಮತ್ತು ಅವ್ರ ಅತ್ತೆಯರ ಬೇಸರ ಮಾಡ್ಕೊಂಡಂಗೆ ಮಾಡ್ಕೊತಾರ. ತಗೋರಿ, ಒಲ್ಲೆ ಅನ್ನಕ್ಕೆ ಹೋಗ್ಬೇಡ್ರಿ. ಜಂಪರ್ ಪೀಸ್ ಕೊಟ್ಟಿದ್ರ ಆಕಿತ್ವ. ಇಲ್ಲ ಆಡ್ರಿ ಅಕ್ಕಾರ, ಬಾ ದಿನ ಆತ್ ನೀವು ಬಂದೇ ಇಲ್ಲ, ಏನಾ ತಗೋರಿ. ಹ್ಞೂ ಇದ್ದಂತವ ಕೊಟ್ಟೇವಿ, ನೀವು ಬರೋದು ಗೊತ್ತಾಗಿದ್ದು ತರಿಸ್ಯಾರ ತರಿಸ್ತಿದ್ನಿ. ಏ ಇರ್ಲಿ ಬಿಡ್ರಿ ಅಕ್ಕಾರ. ಅತ್ತೆಯರ್ ಹೋಗಿ ಬರ್ತೀವ್ರಿ, ಕಾಲ್ ಕೊಡ್ರಿ. ಎಲ್ಲ ಒಳ್ಳೇದಲ್ವಾ ನೋಡು ಜ್ವಾಕ್ಯಾ ನೀಲ ಬಸ್ನ್ಯಾಗ. ಹ್ಞೂ ರೀ ಅತ್ತೆಯರ, ಹೋಗಿ ಬರ್ತೇವ್ರಿ. ಹ್ಞೂ ಹೋಯ್ ಬಾ. ಇಲ್ಲ ಹಿಡಿ, ಇಲ್ಲ ಅರ್ಶಿನ ಕುಕ್ ಮಾಡಿಸ್ತೀನಿ. ಹ್ಞೂ ಅಕ್ಕ. ಅಕ್ಕ ಹೋಗಿ ಬರ್ತೇವ ಅಕ್ಕ. ಹ್ಞೂ ಹೋಗಿ ಬರ್ರಿ, ಮುಟ್ಟಿದ್ಮ್ಯಾಗ ಫೋನ್ ಹಚ್ಚವ ನೀಲ. ಹ್ಞೂ ಅಕ್ಕ, ಫೋನ್ ಹಚ್ತೇವಕ್ಕ. ಇಟ್ಕೊಂಡೆ ಯಾವ ಚೀಲ್ದಾಗ ಅದು ಸೀರೆ ಒಂದು ಇಟ್ಕೋ ಅವರ್ದು. ಹ್ಞೂ ಅಕ್ಕ. ಅಕ್ಕ ಬರ್ರಿ ಮತ್ತೆ ನೀವು ಅಕ್ಕ, ಯಾವಾಗ ಬರ್ತೀನಿ ನೋಡಿ ನಮ್ಮ ಊರಿಗೆ. ಬರೋಣ ಮತ್ತೆ ಏನಾರು ಇದ್ದಾಗ ಬರ್ತೇವಿ. ಜ್ವಾಕ್ ನೋಡು ನಡಿವ, ನಾನು ಬರ್ತೇನೆ, ಬಸ್ ಸ್ಟ್ಯಾಂಡ್ ತನಕ ಬಂದು ಕಳಿಸಿ ಬರ್ತೇನೆ. ಬ್ಯಾಡಕ್ಕ, ಜಗ್ ಬಿಸಿಲು ಐತಿ, ಮತ್ತೆ ಅಲ್ಲಿದ್ದ ಇಲ್ಲಿ ಮನಿನೂ ದೂರ ಆಕತಿ. ಬ್ಯಾಡ ಅಕ್ಕ, ನಾವು ಹೊಕ್ಕಿವಿ. ಯಾರ ಈಶಾರ ಬರ್ತಿದ್ರು ಇವರು ಗಂಡ್ ಮಕ್ಕಳು ಇಲ್ಲಿ ನೋಡಿ ಏನೋ ಕೆಲಸ ಐತೆ ಅಂತ ಅವರು ಹೋದ್ರು. ಹೋಗಿ ಬರ್ತೇವ್ರಿ ಅಕ್ಕಾರ. ಹ್ಞೂ ರೀ, ಹೋಗಿ ಬರ್ರಿ. ಊರ್ ಮತ್ತು ಊರ್ ಮುಟ್ಟಿದ್ಮ್ಯಾಗ ಫೋನ್ ಹಚ್ಚ ನೀಲ. ಹ್ಞೂ ರೀ, ಹಚ್ತೇವ್ರಿ, ಹೋಗಿ ಬರ್ತೇವೆ ನೋಡ್ರಿ. ಕಮಲ ಹೋಗಿ ಬರ್ತೇವ. ಹ್ಞೂ ರೀ ಅವರ, ಹೋಗಿ ಬರ್ರಿ, ಬಸ್ ಸ್ಟ್ಯಾಂಡ್ ತನಕ ಬರ್ತೇನೆ ನಡ್ರಿ ಅವರ. ಚೀಲನು ವಜ್ಜಕ್ಕವ ಕಿಗೋ ಬೇಕಿಗೆ. ಬೇಡ ಅಕ್ಕ, ಇಲ್ಲೇ ಗಿರ್ಜಾಕರ್ ಮನಿ ತನ ಬಾ. ನಿನಗೆ ಹಂಗಿದೆ ಅನ್ಸಿದ್ರೆ ಬಾ ಅಕ್ಕ, ಇಲ್ಲೇ ಬಸ್ ಸ್ಟ್ಯಾಂಡ್ ತನ ಏನು ಬೇಡ, ಇಲ್ಲೇ ಬಾ, ಹೋಗ್ಬರೋಣ. ಇಲ್ಲಿ ನಿಂತಿರಕ್ಕ ನಾವು ಆತ ಹೋಗ್ತೀವಿ. ಹ್ಞೂ ನಡಿ ಹಂಗಾರ, ಹೋಗಿ ಬರ್ತೀವಿ ಅಕ್ಕಾರ. ತೇರ ಬರ್ತೇವೆ ನೋಡ್ರಿ ನಾವು ಹಂಗಾರ್ರಿ. ಹ್ಞೂ ನಡಿ, ಮತ್ತೆ ಬಸ್ಸಿಗೆ ಹೋತಾಕತ್ ನಿಮಗೂ ಮತ್ತೆ ಸಾವಕಾಶ ನೋಡು. ಹ್ಞೂ ರೀ ಅತ್ತೇರ. ಮನಿ ಬನ ಬನ ಅಂತ ತಿನ್ನ ನಾಲ್ಕು ದಿನ ಇದ್ರ ಪಾಪ ಅವರು ಎಲ್ಲ ಕುಂತು ನಿಂತು ಮಾಡುವಾರು ಪಾಪ, ಬ್ಯಾಸ್ರಕತ್ ನಮಗೂ ಇನ್ನು ಮನಿ ಬನ ಬನ ಆಕತಿ. ಗಿರ್ಜಾಕರ್ ಅದಾರೇನಿಲ್ಲಕ್ಕ ಮನ್ಯಾಗ? ಬಾಗ್ಲ ಹಾಕಿತ್ತು. ಏ ಇರ್ಬೇಕು, ಇಷ್ಟು ಮುಂಜಾನೆ ಎದ್ದೇನು ಹೊಲಕ್ಕೆ ಈಗಾರ ಏನೈತೆ ಹೊಲಕ್ಕೆ ಹೋಗಾಕ ಅದಾರ ಇರ್ಬೇಕು. ಹಿತ್ತಲ್ದಾಗ ಏನಾರ ಕೆಲಸ ಕೆಲಸ ಮಾಡತ್ತಿದ್ದಾಗ ಒದರ್ತೀನಿ ತಡಿ. ಗಿರ್ಜವ, ಗಿರ್ಜವ. ಬಂದ್ ಬಂದಿರಿ, ಹಿತ್ತಲ್ದಾಗ ಅದೇನು ಬಂದೆ. ಅಯ್ಯ ಕಮಲಕ್ಕರನ? ಅಯ್ಯ ನೀಲ ಊರಿಗೆ ಹೊಂಟ್ಲ? ಗಿರ್ಜಕ್ಕ ಹೋಗಿ ಬರ್ತೇವ ಊರಿಗೆ. ಗಿರ್ಜಕ್ಕನ ಕರಿಯಕ್ಕ ಹೇಳ್ತೇನೆ ಅಂತಂದ್ಲ, ಊರಿಗೆ ಹೊಂಟಾರ ಅವರು. ಈಗ ನಾಷ್ಟ ಅದು ಮಾಡ್ಕೊಂಡು ಮತ್ತೆ ದೂರದಾರಲ್ಲ, ಹಂಗಾಗಿ ಬಸ್ ಮತ್ತೆ ತಪ್ತಾವ ಅಂತಂದು ದೌಡ ಹೊಂಟಿದ್ರು. ಒಂದು ಹತ್ತು ನಿಮಿಷ ಕುಂತ್ರಿ ಚಿಂತಿಲ್ವ ಬಸ್ ಸ್ಟ್ಯಾಂಡ್ನಾಗ. ಹೌದ್ವಾ ಕಮಲಕ್ಕ, ಹೋಗಿ ಬರಾನಿಲ್ಲ ಅಕ್ಕಾರ? ಹೋಗಿ ಬರ್ರಿ. ಹ್ಞೂ ರೀ, ಹ್ಞೂ ರೀ, ಹೋಗಿ ಬರ್ತೇವ್ರಿ. ಹೋಗಿ ಬರ್ತೇವೆ ಗಿರ್ಜಕ್ಕ. ಹೋಗಿ ಬರ್ವನಿಲ್ಲ, ಬಾರ್ ಬಾರ್, ಚಾ ಕಾಸ್ತೇನೆ ಕುಡಿದು ಹೋಗಿ ಅಂತ ಬಾ. ನಿಮ್ಮ ವರ ನಮ್ಮ ಮನೆಗೆ ಯಾವ ಬರ್ಬೇಕು? ಏ ಬ್ಯಾಡ್ರಿ, ಈಗ ಕಮಲ ಮಾಡಿದ್ಲ ನಾಷ್ಟ ಮಾಡಿ ಚಾ ಕುಡ್ದ ಇದು ಮಾಡಾತೆ, ಮತ್ತೆ ಬಸ್ ತಪ್ತಾವು, ಮತ್ತೆ ಬರ್ತೇವ್ರಿ. ನಿಮಗಿಂತ ಬಂದಾಗ ಬಂದು ಹೋಗಿನ ರೀ. ಬ್ಯಾಡ್ ಗಿರ್ಜಕ್ಕ, ಮತ್ತೆ ಚಾ ಬೇಡ, ಈಗ ಅಕ್ಕ ಮಾಡಿದ್ಲು ಚಾ ಅದೆಲ್ಲ ಕುಡ್ದ ಹೊಂಟೇವ್ ನೋಡ, ಹೋಗಿ ಬರ್ತೇನೆ. ಅದಕ್ಕೆ ಹೇಳಿ ಹೋದ ಅಂತಂದು ಇತ್ತಾಗ ಬಂದೆ. ಹೋಗಿ ಬರ್ತೇವ. ಹ್ಞೂ ಹೋಯ್ ಬಾ ಅಕ್ಕ, ಹೋಗಿ ಬರ್ತೇವೆ ನೋಡಕ್ಕ. ಕಮಲ ಹೋಗಿ ಬರ್ತೇವ, ಹೋಗಿ ಬರ್ತೇವ್ರಿ ಗಿರ್ಜಾವರ. ಹ್ಞೂ ಹೋಯ್ ಬಾ, ಜ್ವಾಕ್ ನೋಡು ಬಸ್ ಬಸ್ನ್ಯಾಗ. ಹ್ಞೂ ಅಕ್ಕ, ಇಲ್ಲ ಅಕ್ಕ, ಸಾವಕಾಶ ಇದು ಮಾಡ್ತೀನಿ.
ಹ್ಞೂ, ಪರಸು ಬ್ಯಾಗ್ ಕಾಲಾಗ ಇಟ್ಕೋ ಏನು, ಇದ್ರದ್ದು ಬುತ್ತಿದು ತೊಡೆ ಮ್ಯಾಗ ಇಟ್ಕೋ, ಆ, ಚೀಲ ಇದ್ರದ್ದು ಬಾಜುಕ ಇಟ್ಕೋ ನರ್ಬಿದು. ಹ್ಞೂ ಅಕ್ಕ, ಹೋಗಿ ಬರ್ತೇವೆ ನೋಡಕ್ಕ, ನಾವು ಗಿರ್ಜಕ್ಕೆ ಹೋಗಿ ಬರ್ತೇವೆ.
ಹೋಯ್ ಬಾ.
ಅವರ ಹೋಗಿ ಬರ್ರಿ, ಮತ್ತೆ ಬರ್ರಿ ಅವರ. ಹೋಯ್ ಬಾ, ಹುಷಾರು ನೋಡ.
ಹ್ಞೂ ಕಮಲ, ಆತ. ನೀ ಬನ ಬನ ಆತತ್ವ ನಿಮ್ದು ಮತ್ತೆ ಇನ್ನೊಂದು ದಿನ ಎರಡು ದಿನ.
ಹ್ಞೂ ಪಾಪ ಅವರು ನಾವು ಎಲ್ಲಿ ಕೆಲಸ ಮಾಡ್ತೀವಿ ಪಾಪ, ಹಂಗೆ ಬಂದು ಕುಂದ್ರುವಾರ. ಮನಿ ಬನ ಬನ ಆತತ್ ನೋಡಿ. ನಮ್ಮ ನೀಲಾನು ಹಂಗ ಪಾಪ ನಾನು ಬಿಟ್ಟ ಸರಿತಿದ್ದಿಲ್ಲ, ಅಕ್ಕ ಅಕ್ಕ ಅಂತ ಹಿಂದೆ ಅಡ್ಡಾಡೋಕಿ ನಂಗೆ ಬನ ಬನ ಆಕತ್ವಾ ಇನ್ನು.
ಅರ ಕಮಲಕ್ಕ, ಚಾ ಕುಡ್ದು ಹೋಗಿ ಅಂತ ಬಾ.
ಬ್ಯಾಡವಾಗಿರ್ಜವ, ಈಗ ಅವ್ರಿಗೆ ನಾಷ್ಟ ಮಾಡಿ ಚಾ ಮಾಡಿಕೊಟ್ಟೆ, ತುರ್ಷಿ ಮರಿ ಮಾಡಿದ್ದೆ. ಅವಸರಕ್ಕೆ ಹಾಕವಲ್ಲ, ಮತ್ತು ಮುಂಜಾನೆ ಉಗುರಾಗ ಏನೋ ಅವಲಕ್ಕಿ ಬ್ಯಾಡ ತಡಿ ಅಂತಂದು ತೋರ್ಸಿ ಚುಮರಿ ಮಾಡಿದ್ನೆ. ಆ, ತಿಂದು ಇದು ಚಾ ಮಾಡಿಕೊಟ್ಟೆ, ಮತ್ತು ಚಾ ಕುಡಿದು ಹೋದ್ರವ ಅವರು.
ಕುಂತರ ಕುಂದ್ರ ಬಾ ಒಂದು ಹತ್ತು ನಿಮಿಷ ಹೋಗಿ ಅಂತ. ಏನು ಮಾಡ್ತಿ ಮನೆಗೆ ಹೋಗಿ? ಹೊರೇನು ಆಗಿದ್ದಿತ್ತು ನೀನು, ಮತ್ತೆ ಅವ್ರು ಊರಿಗೆ ಹೊಂಟಾರಂತೆಲ್ಲ ಮಾಡಿದ್ದಿ. ಅಯ್ಯ, ಇಲ್ಲೇ ಕುಂತಲ್ಲೇ ಕಟ್ಟಿಮೆ ಬಾ, ಒಳಗೆ ಹೋಗೋಣ ಕಮಲಕ್ಕ.
ಬ್ಯಾಡ ಬಾ ಯಾವತ್ತ, ತೆಂಗಿನ ಗಿಡದ ನೆಳ್ಳು ಆರಾಮ್ ತಂಪೈತಿ. ಒಳ ಶೆಕಿ ಅಂದ್ರೆ ಶೆಕಿ, ಆರಾಮ್ ಇಲ್ಲೇ ಕುಂತೆ ಬಿಡೇವ, ಆರಾಮ್ ಗಾಳಿ ಐತಿ ಇಲ್ಲಿ. ಹೊರೆ ಆಗಿತ್ತನ ಹೆಂಗಿರ್ಜವ ನಿಮ್ದು?
ಹೊರೆ ಎಲ್ಲ ಅಥವಾ ಕಮಲಕ್ಕ, ಅರ್ಬಿ ಹೋಗೋದು ಹಾಕಿದ್ನೆ, ಅವನ ಅವನ ಹಾಕಕತ್ತಿದ್ ನೋಡ, ನೀವು ಒದ್ರಿದ್ರಲ್ಲ ಹಿತ್ತಲಾಗಿದ್ನಿ.
ಜೂ.
ಯವ್ವ, ಸಾಲಿ ಬಿಡ್ತಂದ್ರ ಸುಟಿ ಬಿಡ್ತಲ್ಲ ಹಂಗ ತಿರ್ಗದ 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 ತಿರ್ಗದ. ಅವರಪ್ಪ ನಾನು ಹಂಗ ಹುಡುಕುದ ಹುಡುಕದ ನೋಡು ಕಮಲಕ್ಕ ಅವನ್ನ.
ಊರ ಹಂಗ ಬಿಡ್ಲೇವು, ಮನ್ಯಾಗ ನಮ್ಮಂಗೆ ಕುಂದ್ರ ನಾವು ಹೋಗಂದ್ರೆ ಹೋಗ್ತೀವಿ ಹೊರಗೆ ಆಡಕ್ಕೆ, ಮತ್ತೆ ಹುಡುಗರು ಹಂಗ ಹೋಗ ಆಡುವ ಮತ್ತೆ.
ಏ ಯವ್ವ, ಏನು ಆಡ್ತಾ ಬಿಡವ್ವ, ಕೆಟ್ಟ ಬಿಸಿಲು ತುಸ ಆಯ್ತಾ ಕಮಲಕ್ಕ. ಬಿಸಿಲಾಗರ ಹೋಗ್ಬೇಡಪ್ಪ, ಸಂಜೆ ಮ್ಯಾಗ ಇಳುವತ್ತಿಗೆ ಹತ್ರ ಸುಮಾರ ಮುಂಜಾನೆ ಆಡಿ ಹೊಳಿ ಬಾ ಅಂದ್ರೆ ಕೇಳೋದಿಲ್ಲ ಒಟ್ಟೆ.
ಆ ಹೊರೆ ಆಗೈತಂತಿ ಮನೆ ಕಡೆ.
ನನ್ನ ಗಂಡನ ಊಟಕ್ಕೆ ಬರ್ತಾನ ಕಮಲಕ್ಕ, ಒಂದ್ ಎರಡು ಬಿಸಿ ರೊಟ್ಟಿ ಮಾಡ್ತೇನೆ, ಸಂಜೆ ಮಾಡ ಬರ್ತೇನೆ ತೋ ಚಾ ಕುಡೋದು.
ಸಂಜೆ ಮಾಡಿ ಬರ್ತೀಯಾ? ಹ್ಞೂ ಬಾ ಹಂಗಾರ. ಪಾರ್ವತಿನ ಊರಿಗೆ ಹೋಗ್ತೀನಿ ಅಂದಿದ್ಲು, ಹೋದ್ಲನ?
ಏ ನೀನು ಮುಂಜಾನೆ ಹೋದ್ರಲ್ಲ ಕಮಲಕ್ಕ ಅವ್ರು, ನಾನು ನನಗರ ಏನು ಗೊತ್ತೇ ಆಕೆ ಏನು ಹೋಗೋ ಮುಂದೆ ನಾನು ಎಲ್ಲಾರು ನೋಡ್ಬೇಕು. ಇಲ್ಲೇ ಬಾಕಲ್ದಾಗ ಬಂಡೆ ತಿಕ್ಕಕತ್ತಿದ್ನೆ ನಾನು, ಅವಾಗ ಹೊಂಡ್ ಹೋಗೋ ಮುಂದೆ ಒದರಿಲ್ಲ ಗಿರ್ಜಿ ಹೋಗಿ ಬರ್ತೇನೆ ಅಂತ ಹೇಳಿ ಬರ್ತಾ ಏನಕಿನು ತವ್ರ ಮನೆಗೆ ಹೋಗಾಳ, ಏನೋ ಕೆಲಸ ಐತಂತ ಬರ್ಬೋದು ಇನ್ನೊಂದು ಎರಡು ದಿನದಾಗ. ಬುತ್ತಿನ ಪಲ್ಯ ಮಾಡಿದ್ರೇನ ಕಮಲಕ್ಕ ಊರಿಗೆ ಕಟ್ಟಾಕ?
ಬುತ್ತಿ ಪಲ್ಯ ಮಾಡ್ತೀನಿ ಅಂತಂದೆ, ಮರೇ ಬೇಡ ಅಂದ್ಲು ಆಕಿ. ನೀಲ ಮಾಡ್ಸೇ ಕೊಡ್ಲಿಲ್ಲ. ಮಣ್ಣ ಹೊರ ಬಂದಾಗ ಏನೋ ತಂದಿಲ್ಲಕ್ಕ, ಮರೇ ಬೇಡ ಅನ್ನಕತ್ಲ. ನೀನು ಸುಮ್ಮನೆ ಹಂಗಾರ ಹೆಂಗೆ ಕಳ್ಸೋದಂತೆ ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿ ತುಪ್ಪಿತ್ತ ಬೇಸನ್ ಉಂಡಿ ಮಾಡಿ ಕಟ್ಟಿದ್ವಿ ನೋಡುವ.
ಯಾಕೆ ಹೊಲ್ದಾಕ್ ಬಿಡು, ಮತ್ತೆ ಒಣದಾದ್ರೆ ಇಟ್ಕೊಂಡು ನಾಲ್ಕು ದಿನ ತಿಂತಾರ. ಏನು ಬುತ್ತಿ ಪಲ್ಯ ಅವತ್ತು ಒಂದಿನ ಅಷ್ಟ ತಿನ್ನೋದ ಚಲೋ ಆದ್ ಬಿಡು, ಒಣ ಕಟ್ಟಿದ್ದ ಇಟ್ಕೊಂಡು ತಿಂತಾರ.
ಸಂಜೆ ಮಾಡ ಖಾಲಿ ಇದ್ರ ಬಾರೆ, ಒಟ್ಟು ಚಿಂಪುರ್ ಮನೆಗೆ ಹೋಗ್ಬರೋಣ. ಒಂದೆರಡು ಜಂಪರ್ ಹೊಲ್ಯಾಕ ಹಾಕೋದವು, ಅತ್ತಿಯಾರು ಹೊಲ್ಯಾಕ ಹಾಕಿದ್ದು ಹೊಲ್ದಿಲ್ಲ ಅಂತೆ. ದೌಳಕಿನ ಹೊಲ್ದಾಳ ಬಿಟ್ಟ ಕೇಳಿ ನಮ್ಮ ಒಂದೆರಡು ಜಂಪರ್ ಅದಾವು, ಹೊಲ್ಯಾಕ ಹಾಕಿ ಬರೋಣ, ಬರ್ತೀಯಾ ಗಿರ್ಜವ?
ಏ ಬರ್ತೇನೆ ತೊ ಕಮಲಕ್ಕ, ಹೋಗೋಣಂತ. ನಿಂದು ಹೊರೆ ಮುಗಿಸ್ಕೊಂಡಿತ್ತ ಬಾರ, ಆ, ಇದನ್ನ ಹೋಗಿ ಕೊಟ್ಟು ಬರೋಣಂತ.
ಹ್ಞೂ, ತ ಇದು ಸಂಜೆ ಮಾಡ ಅಂಗಳ ಬಾಗ್ಲ ಕಸ ಹೊಡೆದು ದೀಪ ಅದು ಹಚ್ಚಿ ಬರ್ತೇನೆ, ಹಿಂಡ್ಕೊಂದಕ್ಕೆ ಬಂದ್ಬಿಡ್ತೇನೆ. ಐದುವರೆ ಸುಮಾರು ಹೋದಾರ ಬರೋಣಂತ ತಗೋ. ಹಾಂ.
ಆತ, ಸಂಜೆ ನಮ್ದರ ಏನು ಕೆಲಸ ಐತಿ, ಅದ ಕಸ ಹೊಡಿದು ನೀರು ಹಾಕೋದು ದೀಪ ಹಚ್ಚೋದು. ಈಗ ಮಧ್ಯಾಹ್ನ ರೊಟ್ಟಿ ಮಾಡಿದ್ನಾಕ ರಾತ್ರಿ ನಂದು ಅಡಿಗೆ ಇರೋದಿಲ್ಲ, ಒಟ್ಟು ಬಿಸಿ ಅನ್ನ ಸಾರು ಮಾಡೋದಟ್ಟ. ಹೋಗ್ಬರಂತ ಕಮಲಕ್ಕ, ಹೋದ್ರ ನೀನು ಬರ್ತೇನೆ ನಾನು.
ತಂದಿಟ್ಟು ಎಷ್ಟು ದಿನ ಆತ ಹೊಲ್ಯಾಕ ಹಾಕಕ್ಕಾಗಲ್ದು ಗಿರ್ಜ, ಅದಕ್ಕೆ ಇವತ್ತು ಹೋಗ್ಬೇಕು ನಾಳೆ ಹೋಗ್ಬೇಕು ಅನ್ನೋದು ಆಗೈತಿ. ಅದಕ್ಕೆ ಸಂಜೆ ಮುಂದೆ ಹೋಗ್ಬರೋಣ ತಗೋ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತ್ರಿ? ಸಂಕ್ಷಿಪ್ತ ಕತೆ ಮಾಡೇನ್ರಿ. ಒಂದು ಹೆಣ್ಮಗಳಿಗೆ ತವ್ರ ಮನೆಗೆ ಹೊಂಟಾಗ ಎಷ್ಟು ಖುಷಿಲಿದ್ದ ಇರ್ತಾರೆ ರೀ ಅನ್ನೋದು ತೋರ್ಸಕ್ಕೆ ಪ್ರಯತ್ನ ಮಾಡೇನ್ರಿ. ಆ, ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ನೀವು ತವರ ಮನೆಗೆ ಹೋಗುವಾಗ ಯಾವ ರೀತಿ ತಯಾರಿ ಇರ್ತದಂತ ಕಾಮೆಂಟ್ ಬಾಕ್ಸ್ನೇ ನಮಗೂ ತಿಳಿಸ್ರಿ. ದಯವಿಟ್ಟು ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಕಮಲಕ್ಕನ ಮನೆ ಕತೆ Rekha U K story support ಮಾಡಿರಿ. ದಯವಿಟ್ಟು ದಯವಿಟ್ಟು ಲೈಕ್ಸ್ ಕೊಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರೂ ಯಾರೆಲ್ಲ ಸಪೋರ್ಟ್ ಮಾಡಾಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು ರೀ. ಎಲ್ಲರಿಗೂ ಇದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.